ಸುದ್ದಿ ತ್ರೀ, ಇದು ನಿಮ್ಮ ವಾಹಿನಿ, ಇದ್ದಿದ್ದು.
ತಟ್ಟೆಕೆರೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ ನಡೆದಿದ್ದು, ಒಮ್ಮತದ ಅಭ್ಯರ್ಥಿಯಾಗಿ ಅವಿರೋಧವಾಗಿ ಜೆಡಿಎಸ್ ಪಕ್ಷದ ನರಸಿಂಹೇಗೌಡ ಅಧ್ಯಕ್ಷರಾಗಿ ಮತ್ತು ಉಪಾಧ್ಯಕ್ಷರಾಗಿ ಪ್ರಕಾಶ್ ಕೆ ಆಯ್ಕೆಯಾಗಿದ್ದಾರೆ. ತಟ್ಟೆಕೆರೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಒಂಬೈನೂರ ತೊಂಬತ್ತು ಸದಸ್ಯರಿದ್ದು, ಮಾರ್ಚ್ ಒಂಬತ್ತರಂದು ಐದು ವರ್ಷದ ಆಡಳಿತ ಮಂಡಳಿಗೆ ಹನ್ನೆರಡು ಜನ ನೂತನ ಸದಸ್ಯರನ್ನು ಆಯ್ಕೆ ಮಾಡಬೇಕಿತ್ತು. ಸಂಘದ ಸರ್ವ ಸದಸ್ಯರು ಕುಳಿತು ಜೆಡಿಎಸ್ ಪಕ್ಷದ ಆರು ಜನ ನಿರ್ದೇಶಕರು ಮತ್ತು ಕಾಂಗ್ರೆಸ್ ಪಕ್ಷದ ಆರು ಜನರನ್ನು ನಿರ್ದೇಶಕರನ್ನು ಒಮ್ಮತದ ಅಭ್ಯರ್ಥಿಗಳಾಗಿ ಹನ್ನೆರಡು ಜನರನ್ನು ಅವಿರೋಧವಾಗಿ ಐದು ವರ್ಷದ ಆಡಳಿತ ಮಂಡಳಿಗೆ ಆಯ್ಕೆ ಮಾಡಿಕೊಂಡಿದ್ದರು. ಸಂಘದ ನೂತನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ ಇಂದು ನಡೆದು, ಸಂಘದ ನಿರ್ದೇಶಕರು ಒಡಂಬಡಿಕೆ ಮಾಡಿಕೊಂಡು ಮೊದಲ ಹಂತದ ಅಧ್ಯಕ್ಷರಾಗಿ ಜೆಡಿಎಸ್ ತೆಕ್ಕೆಗೆ ನೀಡಿ ಬೋಗಾದಿ ಗ್ರಾಮ ಪಂಚಾಯಿತಿಯ ಮಲನಾಯಕನಹಳ್ಳಿ ಗ್ರಾಮದ ಬಾರ್ ಮಾಲೀಕರಾದ ನರಸಿಂಹೇಗೌಡ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅದರಂತೆ ಕಾಂಗ್ರೆಸ್ ಪಕ್ಷದ ತಿರುಗನಹಳ್ಳಿ ಗ್ರಾಮದ ಕೆ ಪ್ರಕಾಶ್ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಸಂಘದ ಹನ್ನೆರಡು ಜನ ನಿರ್ದೇಶಕರು ನೂತನ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರಿಗೆ ಸಿಹಿ ಹಂಚಿ ಶುಭ ಕೋರಿ ಸಂಘವನ್ನು ಉನ್ನತ ಮಟ್ಟಕ್ಕೆ ಅಭಿವೃದ್ಧಿಗೊಳಿಸಿ ಎಂದು ಶುಭ ಕೋರಿದರು. ಇದೇ ಸಂದರ್ಭದಲ್ಲಿ ಮುಖಂಡರಾದ ಮನ್ಮು, ನಿರ್ದೇಶಕರಾದ ಲಕ್ಷ್ಮೀನಾರಾಯಣ್, ಕಲ್ಲೇನಹಳ್ಳಿ ದಿನೇಶ್, ಮಾದಹಳ್ಳಿ ನಾಗಣ್ಣ, ಹೂವಿನಹಳ್ಳಿ ಕುಮಾರ್, ಬೋಗಾದಿ ರಮೇಶ್, ಕರಿಕ್ಯಾತನಹಳ್ಳಿ ಅಂಬರೀಶ್, ಬೊಮ್ಮನಾಯಕನಹಳ್ಳಿ ದೇವರಾಜ್, ಶಿವರಾಮು ಕಳ್ಳಿಗುಂದಿ, ಮರಿಸೀನಣ್ಣ ಮಾದಹಳ್ಳಿ ಹಾಗೂ ಮುದ್ದನಹಳ್ಳಿ ನಿಂಗೇಗೌಡ ಉಪಸ್ಥಿತರಿದ್ದರು.
ಸುದ್ದಿ ತ್ರೀ ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.